ಕಾಂತಿಯುತವಾದ ಕೂದಲಿನ ಬೆಳವಣಿಗೆಯ ವಿಧಾನಗಳು. ಕೂದಲುಗಳಿಗೆ ಜಿಡ್ಡು ದೊರಕುವುದು ಅವಶ್ಯಕವಾಗಿದೆ. ಇದನ್ನು ಪೂರೈಸಲು ರಾತ್ರಿ ಮಲಗುವ ಮುಂಚೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡು ಬುಡಕ್ಕೆ ಹಚ್ಚಿ ನಯವಾಗಿ ತಿಕ್ಕಬೇಕು. ತೊಡಕಾಗಿರುವ ಕೂದಲುಗಳನ್ನು ಕೈಬೆರಳುಗಳಿಂದ ನಿಧಾನವಾಗಿ ಬಿಡಿಸಿ. ಕೂದಲನ್ನು ಕೀಳಬೇಡಿ. ನೆಲ್ಲಿಯ ಚಟ್ಟನ್ನು ಹಿಂದಿನ ರಾತ್ರಿ ನೀರಿನಲ್ಲಿ ನೆನೆಹಾಕಿ ಮರುದಿನ ಚೆನ್ನಾಗಿ ಕಿವುಚಿ ಈ ನೀರಿನಿಂದ ಕೂದಲನ್ನು ತೊಳೆಯಿರಿ. ಇದರಿಂದ ಕೂದಲಿನ ಕಾಂತಿ ಹೆಚ್ಚುತ್ತದೆ. ಒರಟು ತುದಿಗಳನ್ನು ಹೊಂದಿರುವ ಬಾಚಣಿಕೆಗಳನ್ನು ಉಪಯೋಗಿಸಬೇಡಿ. ನಿತ್ಯ ಉಪಯೋಗಿಸುವ ಬಾಚಣಿಕೆ ಶುಚಿಯಾಗಿರಬೇಕು. ಹೇಗೆಂದರೆ ಹಳೆಯ ಹಲ್ಲು ತಿಕ್ಕುವ ಬ್ರಷ್ನಿಂದ ಶುಚಿಗೊಳಿಸಿ ನಂತರ ಶಾಂಪೂದಿಂದ ಬೆಚ್ಚಗಿನ ನೀರಿನಿಂದ ತೊಳೆಯಿರಿ. ಜೇನುತುಪ್ಪಕ್ಕೆ ಇದರ ಮೂರು ಪಟ್ಟು ಕೊಬ್ಬರಿ ಎಣ್ಣೆ ಸೇರಿಸಿ ಈ ಮಿಶ್ರಣವನ್ನು ಒಂದು ದಿನ ಹಾಗೆಯೇ ಇಡಿ. ಮಾರನೇ ದಿನ ತಲೆ ತೊಳೆಯುವ ಮುಂಚೆ ಇದನ್ನು ಚೆನ್ನಾಗಿ ಹಚ್ಚಿಕೊಳ್ಳಿ. ಒಂದೆರಡು ಗಂಟೆಗಳ ನಂತರ ಸೀಗೆಕಾಯಿಯಿಂದ ತಲೆ ಸ್ನಾನ ಮಾಡಿ. ನಿತ್ಯದಲ್ಲಿ ತಲೆಯನ್ನು ಎರಡು ಬಾರಿ ಬಾಚಿಕೊಳ್ಳಿ. ಒಂದು ಬಟ್ಟಲಿಗೆ ಎರಡು ಮೊಟ್ಟೆಗಳನ್ನು ಒಡೆದು ಹಾಕಿ ಇದಕ್ಕೆ ಕೊಬ್ಬರಿ ಎಣ್ಣೆ ಸೇರಿಸಿ ಒಂದೆರಡು ಚಮಚ ಗ್ಲಿಸರಿನ್ನನ್ನು ಹಾಕಿ ಎಲ್ಲವನ್ನೂ ಕಲಸಿ ಬುರುಡೆ ಕೂದಲಿಗೆ ಹಚ್ಚಿ ಒಂದು ಗಂಟೆ ನಂತರ ನಿಂಬೆ ರಸದೊಂದಿಗೆ ತಲೆ ಸ್ನಾನ ಮಾಡಿದರೆ ಕೂದಲುಗಳು ಕಾಂತಿಯುತವಾಗಿ ಬೆಳೆಯುತ್ತವೆ. ಒಂದು ಲೋಟ ಬಿಸಿನೀರಿನಲ್ಲಿ ಹಿಡಿಯುಪ್ಪು ತುಳಸಿ ಎಲೆಯನ್ನು ಹಾಕಿ ಕುದಿಸಿರಿ. ಇದಕ್ಕೆ ಎರಡು ಚಮಚ ಚಹಾದ ಸೊಪ್ಪನ್ನು ಹಾಕಿ ಪುನಃ ಎರಡು ಮೂರು ನಿಮಿಷ ಕುದಿಸಿ ನಂತರ ಶೋಧಿಸಿ ಈ ತಯಾರಿಕೆಯನ್ನು ತಲೆಗೆ ಹಚ್ಚಿ ಅರ್ಧ ಗಂಟೆಯ ನಂತರ ಸ್ನಾನ ಮಾಡಿರಿ. ತಲೆ ಕೂದಲು ಗಟ್ಟಿಯಾಗಿ ನೆಲೆಯೂರಲು ತಲೆಯನ್ನು ನಿತ್ಯವೂ ಮಸಾಜ್ ಮಾಡಬೇಕು. ಇದೊಂದು ರೀತಿಯ ವ್ಯಾಯಾಮ. ಕೂದಲಿನ ಬೇರಿಗೆ ರಕ್ತ ಸರಳವಾಗಿ ಹರಿಯುತ್ತದೆ. ಅರ್ಧ ತೆಂಗಿನಕಾಯಿಯನ್ನು ತುರಿದು ಒಂದು ಲೋಟ ಬಿಸಿ ನೀರಿನಲ್ಲಿ ಹಾಕಿ ಕಲಕಿ ಸೋಸಿ ಹಾಲು ಮತ್ತು ನಿಂಬೆ ರಸ ಸೇರಿಸಿ ಇದನ್ನು ತಲೆಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿರಿ. ತುಸು ಸಮಯದ ನಂತರ ತಲೆ ಸ್ನಾನ ಮಾಡಿರಿ. ಇದರಿಂದ ಉದುರುವ ಕೂದಲು ನಿಲ್ಲುತ್ತದೆ. ಸಿಲೇರಿ ಸೊಪ್ಪನ್ನು ನೀರಿನಲ್ಲಿ ಕುದಿಸಿ ಸೋಸಿ ನಿಂಬೆ ರಸ ಹಿಂಡಿ ಇದರಿಂದ ತಲೆ ತೊಳೆಯಿರಿ. ಹೀಗೆ ಮಾಡುವುದರಿಂದ ಕೂದಲು ಉದ್ದವಾಗಿ ಬೆಳೆಯುತ್ತವೆ. ಉತ್ತಮ ಗುಣಮಟ್ಟದ ಶಾಂಪೂ ಕೂದಲನ್ನು ಸರಿಪಡಿಸಿ ಸ್ವಚ್ಛವಾಗಿರಿಸುತ್ತದೆ.
ಮಳೆಯ ನೀರು ಹಿಡಿದು ನಿಮ್ಮ ತಲೆಯ ಅಂತಿಮ ಸ್ನಾನಕ್ಕೆ ಉಪಯೋಗಿಸಿ. ಹುಣಸೆ ನೀರಿಗೆ ಸ್ವಲ್ಪ ಬೆಲ್ಲದ ಹುಡಿ ಸೇರಿಸಿ ಕುದಿಸಿ ತಲೆಗೆ ಹಚ್ಚಿ ಸ್ನಾನ ಮಾಡಿ. ಇದರಿಂದ ಹೊಟ್ಟು ನಿವಾರಣೆ ಆಗುವುದು. ಕಡಲೆ ಹಿಟ್ಟು ಮತ್ತು ಮೊಸರು ಇವುಗಳನ್ನು ಸೇರಿಸಿ ತಲೆಗೂದಲನ್ನು ತೊಳೆಯಿರಿ. ಇದರಿಂದ ಕೂದಲಿನ ಕಾಂತಿ ಹೆಚ್ಚುತ್ತದೆ. ತಲೆ ಕೂದಲು ಹಸಿಯಾಗಿರುವಾಗ ಪಾಚಬಾರದು. ಕೇಶ ತುದಿಗಳು ಸೀಳಿದ್ದರೆ ತುದಿಯನ್ನು ಕತ್ತರಿಸಿ ಇತರ ಉಪಚಾರವನ್ನು ಮಾಡಿರಿ. ಕೇವಲ ತುದಿ ಸೀಳಿದಾಗ ಕತ್ತರಿಸುವ ಪರಿಪಾಠವನ್ನು ಹಾಕಿಕೊಳ್ಳಬೇಡಿ. ಒಡೆದ ಹಾಲನ್ನು ಚೆಲ್ಲದಿರಿ. ಇದರ ನೀರನ್ನು ಕೂದಲನ್ನು ತೊಳೆಯಲು ಬಳಸಿ. ಇದೊಂದು ಪ್ರೋಟೀನ್ ಯುಕ್ತ ಉತ್ತಮ ತೊಳೆಯುವ ವಿಧಾನವಾಗಿರುತ್ತದೆ.
ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.